ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆ ಕಡೆ ಶ್ರೇಷ್ಠ ಈ ಕಡೆ ತಾಂಡವ್ ಇಬ್ಬರು ಕೂಡ ಮಾಡಿರೋ ಕರ್ಮಕ್ಕೆ ಪ್ರತಿಫಲವನ್ನು ಅನುಭವಿಸ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಮನೆಯಿಂದ ಹೊರ ದಬ್ಬಿಸ್ಕೊಂಡು ಹೋಟೆಲ್ನಲ್ಲಿ ಜಾಂಡ ಊರಿದ್ರೆ, ಈ ಕಡೆ ತಾಂಡವ್ಗೆ ಮನೆ ಇದ್ರೂ ಕೂಡ ಮನೆಯಿಂದ ಹೊರಗಡೆ ಬಾಲ್ಕನಿನೇ ಮನೆ ಆಗ್ಬಿಟ್ಟಿದೆ. ಅದಕ್ಕೆ ಕಾರಣ ಏನು ಅಂದರೆ ತಾಂಡವ್ನ ಆಟ ಟೋಪ, ತಾಂಡವ್ನ ರಂಪಾಟ. ಕುಡಿತಕ್ಕೆ ದಾಸನಾಗಿ ಮನೆಗೆ ಬಂದು ಕುಡ್ಕೊಂಡು ಇಡೀ ಮನೆಯೇ ಚೆಲ್ಲಾಪಿಲ್ಲಿ ಮಾಡಿ ಪೀಸ್ ಪೀಸ್ ಮಾಡ್ತೀನಿ ಅಂತ ಜಬರ್ದಸ್ತ್ ತೋರಿಸ್ದ ತಾಂಡವ್ಗೆ ಅಮ್ಮ ಗುನ್ನ ಕೊಟ್ಟಿದ್ದೆ ಮನೆಯಿಂದ ಹೊರಗಡೆ ದಬ್ತಾರೆ. ಮನೆಯಿಂದ ಹೊರಗಡೆ ತಬ್ಬಿಸ್ಕೊಂಡದ್ ಮಾತ್ರಕ್ಕೆ ತಾಂಡವ್ಗೆ ಬುದ್ಧಿ ಬರುತ್ತಾ? ಖಂಡಿತ ಇಲ್ಲ, ಬುದ್ಧಿ ಬರೋ ಚಾನ್ಸೇ ಇಲ್ಲ. ತಾಂಡವ್ಗೆ ಮತ್ತಷ್ಟು ಮತ್ತಷ್ಟು ಹೇಗೆ ಶ್ರೇಷ್ಠಗೆ ಹಠ ಜಾಸ್ತಿ ಆಗುತ್ತೋ, ಕೋಪ ಜಾಸ್ತಿ ಆಗುತ್ತೋ ಹಾಗೆ ಇಲ್ಲಿ ಉರಿತಿರೋ ಬೆಂಕಿಗೆ ಎಣ್ಣೆ ಸುರಿದಾಗ ಆಗ್ತದೆ ತಾಂಡವ್ಗೆ. ಈ ಕಡೆ ಕುಸುಮ ಅವರಂತೂ ನನ್ನ ಸೊಸೆ ಪರವಾಗಿ ನಾನು ಯಾವತ್ತೂ ನಿಲ್ಲೋದು, ಜೊತೆಗೆ ನನ್ನ ಸೊಸೆಗೋಸ್ಕರ ಮಗನ ಜೈಲ್ಗೂ ಕಳಿಸ್ತೀನಿ, ಹೊರಗಡೆನೂ ಕೂಡ ದಬ್ತೀನಿ ಅಂತ. ಸುನಂದ್ ಅವ್ರಿಗಂತೂ ತನ್ನ ಮಗಳು ಯಾಕೆ ಈ ರೀತಿ ಮಾಡ್ತಿದ್ದಾಳೆ, ಕುಸುಮ ಅವ್ರು ಯಾಕೆ ಈ ರೀತಿ ನಡ್ಕೋತಿದ್ದಾರೆ, ಇಲ್ಲಿ ಅಳಿಮಾಯನ್ ಜೊತೆ ತನ್ನ ಮಗಳು ಚೆನ್ನಾಗಿದ್ರೆ ಸಾಕು, ಈ ರೀತಿ ಮಾಡ್ಕೊಂಡು ಹೋದ್ರೆ ಅಳಿಯ ಮಗಳು ಹೇಗೆ ಚೆನ್ನಾಗಿರುತ್ತೆ ಅನ್ನೋ ಚಿಂತೆ ಆಗ್ಬಿಟ್ಟಿದೆ ಸುನಂದ್ ಅವ್ರಿಗೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ನನ್ಗೆ ಏನೇ ಮಾಡಿದ್ರು ಕೂಡ ನನ್ನ ಅತ್ತೆ ಹೇಳ್ದಾಗೆ ಮಾಡೋದು, ನನ್ನ ಅತ್ತೆ ದಾರಿಲೇ ಹೋಗೋದು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಜೊತೆಗೆ ಈ ಕಡೆ ತಾಂಡವಂತೂ ಕೋಪ ಮಾಡ್ಕೊಂಡಿದ್ದೆ ಪೀಸ್ ಪೀಸ್ ಮಾಡಿ ಗ್ಲಾಸ್ನ ಡೋರ್ನೇನೋ ಓಪನ್ ಮಾಡಿಸ್ತಾರೆ. ಆದರೆ ಒಳಗಡೆ ಪ್ರವೇಶ ಸಿಗತ್ತಾ? ಖಂಡಿತ ಇಲ್ಲ. ಒಳಗಡೆ ಪ್ರವೇಶಕ್ಕೆ ಚಾನ್ಸೇ ಕೊಡಲ್ಲ ಭಾಗ್ಯ. Because already ಮಕ್ಕಳು ಹೆದರ್ದಾವೆ. ಈ ರೀತಿ ಕುಡ್ಕೊಂಡು ಬಂದರೆ ಮಕ್ಳ ಮೇಲೆ ಏನು ಪರಿಣಾಮ ಬೀರ್ಬೋದು? ಈ ರೀತಿ ರಂಪಾಟ ಮಾಡಿಕೊಂಡು ಅಕ್ಕಪಕ್ಕದವ್ರ ಥರ ಗಲಾಟೆ ಮಾಡಿ ಕೇಳಿಸೋ ಥರ ಮಾಡಿದ್ರೆ ಮನೆ ಮರ್ಯಾದೆ ಏನು ಹೋಗ್ಬೋದು? ಹಾಗಾಗಿ ಬುದ್ಧಿ ಕಲಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ತಾಂಡವ್ನ ಹೊರಗಡೆ ಹಾಕಿರೋ ಭಾಗ್ಯ ಖಂಡಿತ ಒಳಗಡೆ ಕರ್ಕೊಳ್ಳೋ ಚಾನ್ಸೇ ಇಲ್ಲ. ಈ ಕಡೆ ತಾಂಡವಂತೂ ಮಕ್ಕಳೆಲ್ಲ ನಿನ್ ಪರವಾಗಿ ನಿನ್ ಬೆನ್ನಿಂದ ನಿಂತ್ಕೋತಾರಲ್ವ, ಅವ್ರಿಗೆ ಹೊಡೆದು ಬಡ್ದು ಬುದ್ಧಿ ಕಲಿಸ್ತೀನಿ ಸರಿಯಾಗಿ ಅಂತ ಕುಡ್ದು ಮತ್ತೆಲ್ಲ ಹೇಳ್ತಿದ್ರೆ ಭಾಗ್ಯ ಮಕ್ಕಳನ್ನ ಮುಟ್ಟೋಕಲ್ಲ, ಮಕ್ಕಳ ಹತ್ರಕ್ಕೆ ಹೋಗೋಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ. ಏನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ, ಕುಡಿಯೋರ್ಗೆಲ್ರಿಗೂ ಕೂಡ ಇದೇ ಶಿಕ್ಷೆ, ಇನ್ ಮುಂದೆ ಕುಡಿಬಾರ್ದು, ಕುಡಿದ್ರೆ ಏನಾಗತ್ತೆ ಅನ್ನೋದು ಗೊತ್ತಾಗಬೇಕು, ಅದಕ್ಕೆ ಇದನ್ನೆಲ್ಲ ಮಾಡ್ತಿರೋದು ಅಂತ ಹೇಳಿ ಮೈ ಮೇಲೆ ನೀರು ಹಚ್ಚಿ ಲಾಕ್ ಹಾಕೊಂಡು ಹೊರಗಡೆ ಒಳಗಡೆ ಸೇರ್ಕೋತಾರೆ. ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಈ ಭಾಗ್ಯ ನನಗೆ ಎಷ್ಟೆಲ್ಲ ಅವಮಾನ ಮಾಡಿ ನನ್ನ ಹೊರಗಡೆ ದಬ್ದೆ ಅಲ್ವಾ, ನೋಡ್ತಾ ಇರು, ಇದ್ಯಾವುದಕ್ಕೂ ಕೂಡ ನಾನು ರಿವೆಂಜ್ ತಗೊಳ್ದೆ ಬಿಡೋದೇ ಇಲ್ಲ, ನೋಡು ನಿನ್ನ ಬದುಕನ್ನು ಸರ್ವನಾಶ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಅಂತೂ ಇಷ್ಟೊತ್ತಾದರೂ ಕೂಡ ಕಾಲ್ ಮಾಡಲಿಲ್ವಲ್ಲ, ನಾನು ಎಲ್ಲಿದ್ದೀನಿ, ಹೇಗಿದ್ದೀನಿ, ಏನೋ ಮಾಡ್ದೆ, ಎಷ್ಟು ಆರಾಮಾಗಿದ್ದಾನೆ ಅವನು, ನಾನೇ ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡ್ತಿದ್ದಾಗೆ ಈ ಶ್ರೇಷ್ಠ ಏನು ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ, ಮೇಲಿಂದ ಮೇಲೆ ಕಾಲ್ ಮಾಡ್ತಾನೆ ಇದ್ದು ಟಾರ್ಚರ್ ಕೊಡ್ತಾಳಲ್ಲಪ್ಪ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ.
ನಂತರ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಈ ಶ್ರೇಷ್ಠ ಯಾಕೆ ಕಾಲ್ ಮಾಡಿದ್ಯಾ ನನಗೆ ಅಂತಿದ್ರೆ, ಏನು ತಾಂಡವಿದು, ಎರಡು ದಿನದಿಂದ ನನ್ನ ಪಾಡ್ ಏನಾಗಿದೆ ಅಂತ ಗೊತ್ತಿದ್ಯಾ, ಒಂಚೂರು ಹೇಗಿದ್ದೀನಿ, ಎಲ್ಲಿದ್ದೀನಿ, ಏನೂ ಕೂಡ ವಿಚಾರಿಸ್ಕೋತಿಲ್ವಲ್ಲ ಅಂದರೆ ನಂದೇ ಪಾಡ್ ನೂರಾಗಿದೆ, ನಿನ್ ಕಟ್ಕೊಂಡು ನಂಗೇನಾಗಬೇಕು, ಏನು ಬೇಕಿದ್ರು ಮಾಡ್ಕೊ, ನಂಗೆ ಸುಮ್ಮನೆ ಟಾರ್ಚರ್ ಕೊಡಬೇಡ, ಕಾಲ್ ರಿಸೀವ್ ಮಾಡಲ್ಲ ಅಂದರೆ ಗೊತ್ತಾಗಲ್ವ, ನನ್ನ ಕತೆನೇ ಸಾವಿರ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶ್ರೇಷ್ಠಗಂತೂ ಕೋಪ ಜಾಸ್ತಿ ಆಗುತ್ತೆ. ನನ್ನ ಕಾಲ್ನೇ ಕಟ್ ಮಾಡ್ತೀಯ, ಏನು ಅನ್ಕೊಂಡಿದ್ಯಾ ನಿನ್ನನ್ನು, ನಿನಗೆ ನೋಡ್ತಾ ಇರು ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ಶ್ರೇಷ್ಠ ನಿರ್ಧಾರ ಮಾಡ್ತಿದ್ದಾಳೆ. ಹಾಗಿದ್ರೆ ಆ ಕಡೆ ಶ್ರೇಷ್ಠ ಏನ್ ನಿರ್ಧಾರ ಮಾಡ್ಬೋದು? ಈ ಕಡೆ ತಾಂಡವ್ಗೆ ಪೊಲೀಸ್ ಅವ್ರನ್ನ ಕರೆಸಿ ತಾಂಡವ್ನ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಾಳ. ಆ ಕಡೆ ಭಾಗ್ಯ ಕೂಡ ಶ್ರೇಷ್ಠ ಬಳಿಗೆ ಹೋದ್ರೆ ಅಲ್ಲಿ ಭಾಗ್ಯ ಅರೆಸ್ಟ್ ಮಾಡಿಸ್ತಾರೆ, ಈ ಕಡೆ ಭಾಗ್ಯ ಬಳಿಗೆ ಹೋದ್ರೆ ಶ್ರೇಷ್ಠ ಅರೆಸ್ಟ್ ಮಾಡಿಸ್ತಾರೆ. ಒಮ್ಮೆಲೆ ಈ ಕಡೆ ತಾಂಡವ್ಗೆ ಅರೆಸ್ಟ್ ಆಗೋ ಭಯ ಅಂತೂ ಎರಡು ಕಡೆನೂ ಇದ್ದೇ ಇದೆ. ಹಾಗಿದ್ರೆ ತಾಂಡವ್ ಏನ್ ಮಾಡ್ಬೋದು ಆ ರೀತಿ ಆದ್ರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದರ ನಡುವೆ ಅಕ್ಕಪಕ್ಕದವ್ರು ಬೇರೆ ಬರ್ತಾರೆ. ಬಂದಿದ್ದೆ ಏನಪ್ಪಾ ನಿಂದು ನೆನ್ನೆ ಲೀಲೆ, ಎಷ್ಟೆಲ್ಲ ಹಾರಾಡ್ದೆ, ಎಷ್ಟೆಲ್ಲ ಕಾಟ ಕೊಟ್ಟೆ, ಈ ರೀತಿ ನಡ್ಕೋತಾರ, ಅದ್ ಯಾರನ್ನೋ ಮದ್ವೆ ಆಗ್ತೀನಿ ಹುಡ್ಗಿನ ಅಂತ ಹೋಗಿ ನಿನ್ ಬದುಕನ್ನ ಈ ಸ್ಥಿತಿಗೆ ತಗೊಂಡ್ಬಿಟ್ಟಿಯಲ್ಲ, ಇಂಥ ಸ್ಥಿತಿ ಯಾಕೆ ಬೇಕಿತ್ತು ನಿನ್ಗೆ, ಆ ಒಂದು ಕೆಟ್ಟ ನಿರ್ಧಾರದಿಂದಾನೇ ಅಲ್ವಾ ನಿನ್ನ ಬದುಕು ಈ ರೀತಿ ಆಗಿರೋದು ಅಂತ ಹೇಳ್ತಿದ್ರೆ ನಿಮ್ಗೆ ಯಾಕ್ರಿ ನನ್ನಿಷ್ಟ ನನ್ನಿದು ಅಂತ ಹೇಳಿ ತಾಂಡವ ಹಾರಿಕೆ ಉತ್ತರನ ಕೊಡೋಕೆ ಶುರು ಮಾಡ್ಕೋತಾರೆ. ನಂತರ ನಿಮ್ದು ನೀವು ನೋಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾಗೆ ನಾನು ಯಾವಾಗ್ಲೂ ಹೇಳ್ತಿದ್ದೆ ತಾಂಡವಂತ ಅಳಿಯ ಸಿಗ್ಬೇಕು ಅಂತ ನನ್ನ ಮಗಳಿಗೆ, ಆದ್ರೆ ಯಾರಿಗೂ ತಾಂಡವಂತ ಅಳಿಯನೂ ಸಿಗ್ಬಾರ್ದು, ತಾಂಡವನಂತ ಮಗನೂ ಸಿಗ್ಬಾರ್ದು, ನಿನ್ನಂತ ಮಗನ ಹೆತ್ತು ಬಿಟ್ರೆ ನಮ್ ಕತೆ ಅಷ್ಟೇನ ಅಂತ ಹೇಳಿ ಬೈದು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಡೋರ್ ಓಪನ್ ಮಾಡ್ತಿದ್ದಾಗೆ ಇನ್ ಮುಂದೆ ಈ ರೀತಿ ಎಲ್ಲ ಕುಡ್ಕೊಂಡ್ ಬಂದ್ರೆ ಮನೇಲಿ ಜಾಗ ಇರೋದಿಲ್ಲ ಅಂತ ಹೇಳಿ ಒಳಗಡೆ ಸೇರ್ಸ್ಕೋತಾರೆ. ನಂತರ ಈ ಕಡೆ ಒಳಗಡೆ ಹೋಗಿ ತಿಂಡಿ ತಿನ್ನೋಕ್ ಹೋದ್ರೆ ಯಾರು ಕೂಡ ಬಡ್ಸೋರೇ ಗತಿಯಿಲ್ಲ, ತಾನೇ ಹಾಕೋಬೇಕು ತಾನೇ ತಿನ್ಬೇಕು. ಇದರಿಂದಾಗಿ ಧರ್ಮ ಅಂಕಲ್ ನೋಡಿದ್ಯಾ ತಾಂಡವ್, ಇದೆಲ್ಲ ಯಾಕಾಗ್ತಿದೆ ಅಂತ ಗೊತ್ತಿದ್ಯಾ ನಿನಗೆ? ನೀನು ಮಾಡಿರೋ ಕರ್ಮಫಲ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಗ್ತದೆ. ಸುಮ್ಮನೆ ತಿತ್ಕೊಂಡು ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಹೋಗೋದನ್ನ ಕಲ್ತ್ಕೋ ಅಂತ. ಆದರೆ ಯಾವುದಕ್ಕೂ ಜಗ್ತಾ ಇಲ್ಲ, ಬಗ್ತಾ ಇಲ್ಲ. ಅಲ್ಲೇ ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ ಭಾಗ್ಯ ಬದುಕನ್ನ ಸರ್ವನಾಶ ಮಾಡ್ದೆ ನಾನಂತೂ ಬಿಡೋದಿಲ್ಲ ಅಂತ. ಈ ಕಡೆ ಸುಂದ್ರೆ ಪೂಜಾ ಅಂತೂ ಅಕ್ಕ ಗೊತ್ತಿದೆ ಅಲ್ವಾ, ಇಷ್ಟಕ್ಕೆ ಇಷ್ಟು ಮಾಡಿದಾಳೆ, ಮತ್ತೆ ತಪ್ಪು ಮಾಡಿದ್ರೆ ಏನೆಲ್ಲ ಮಾಡ್ತಾಳೆ ಅನ್ನೋ ಭಯ ಇರ್ಲಿ ಭಾವ ಅಂತ ಹೇಳಿ ಪೂಜಾ ಕೂಡ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಪೂಜಾ ಮತ್ತೆ ಗುಂಡಣ್ಣಂದ್ ಒಂದ್ ತಮಾಷೆ ನಡೆಯುತ್ತೆ. ಅದ್ರ ನಡುವೆ ತನ್ವಿ ಅಂತೂ ಮನೇಲೆ ಇತ್ಕೊಂಡಿದ್ದಾಳೆ, because ಕಾಲೇಜಿಂದ ಆಕೆ ಸಸ್ಪೆಂಡ್ ಆಗಿದ್ದಾಳೆ. ಹಾಗಾಗಿ ಇಲ್ಲಿ ಕಾಲೇಜ್ಗೆ ರೆಡಿ ಆಗುವಂತ ಭಾಗ್ಯ ಹೇಳಿದಕ್ಕೆ ಏನಮ್ಮ ಹೇಳ್ತಿದ್ಯಾ, ನನ್ನ ಕಾಲೇಜಿಂದ ಸಸ್ಪೆನ್ಷನ್ ಇದೆ ಅಲ್ವಾ ಅಂದಾಗ, ಹೌದು ಸಸ್ಪೆನ್ಷನ್ ಇದೆ, ಬಟ್ ನೀನು ಕಾಲೇಜ್ಗೆ ಹೋಗ್ಲೇಬೇಕಾಗತ್ತೆ, ಅದನ್ನ ನಾ ಸರಿಪಡಿಸ್ತೀನಿ ಅಂತ. ಪಾಪ ಅಮ್ಮ ಅಪ್ಪನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನುವ ಹಾಗೆ ಈ ಮಗು ಅನುಭವಿಸ್ತದೆ ಅಂತ ಕುಸುಮ ಅವ್ರಿಗೆ ಹೇಳಿದಕ್ಕೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ.
ಅವಳದು ನಮ್ಮಿಂದ ಆಗಿರೋದ್ರಿಂದ ನಾವೇ ಹೋಗಿ ಎಲ್ವನ್ನ ಕೂಡ ಸರಿಪಡಿಸ್ತೀವಿ, ಅವಳು ಇನ್ಮೇಲಿಂದ ಕಾಲೇಜ್ಗೆ ಹೋಗೇ ಹೋಗ್ತಾಳೆ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಕೂಡ ರೆಡಿ ಆಗ್ತಾಳೆ. ಈ ಕಡೆ ತಾಂಡವಂತೂ ಕೆಲ್ಸಕ್ಕೆ ಹೋಗೋಕೆ ರೆಡಿಯಾಗಿ ಹೊರಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಿದ್ರಾ ನೀವು, ನನ್ನ ಜೊತೆ ಬರ್ಬೇಕಾಗತ್ತೆ ಅಂದಾಗ, ಯಾಕೆ ನಿನ್ ಜೊತೆ ಬರಬೇಕು, ನನ್ನ ಕೆಲಸ ಇದೆ, ನಾನು ಹೋಗ್ತಾ ಇದ್ದೀನಿ ಅಂದಾಗ, ಯಾಕೆ ಅಂದ್ರೆ ನಮ್ಮ ಪ್ರಾಬ್ಲಮ್ ಇಂದ ಪಾಪ ತನ್ವಿ ಕಾಲೇಜಿಂದ ಸಸ್ಪೆನ್ಷನ್ ಆಗಿದ್ದಾಳೆ, ಅವಳು ಕಾಲೇಜಿಗೆ ಮತ್ತೆ ವಾಪಸ್ ಹೋಗ್ಬೇಕು ಅಂದ್ರೆ ನಾವು ಹೋಗಿ ಮಾತಾಡ್ಬೇಕಾಗತ್ತೆ, ನಮ್ಮಿಂದ ಆಗಿರೋ ತೊಂದ್ರೆನ ನಾವೇ ಸರಿಪಡಿಸ್ಬೇಕಲ್ವಾ ಅಂತ ಭಾಗ್ಯ ಹೇಳ್ತಿದ್ರೆ, ಅದಕ್ಕೆಲ್ಲ ನಾನು ಬರೋದಿಲ್ಲ, ಏನ್ ಬೇಕಿದ್ರು ಮಾಡ್ಕೊ, ನಾನು ಯಾಕೆ ಬರಬೇಕು ಹಾಗೆ ಹೀಗೆ ಅಂತ ತಾಂಡವ್ ತನ್ನ ಆಟ ಟೋಪನ ತೋರ್ಸಿದ್ರೆ ಈ ಕಡೆ ಭಾಗ್ಯ ಬಿಡ್ತಾರ, ನೀವು ಬರ್ತಿದ್ರ ಅಂದ್ರೆ ಬರ್ತಿದ್ರ ಅಷ್ಟೇ ಅಂದಾಗ ಭಾಗ್ಯನ ತಳ್ಳಿ ಹೊರಗಡೆ ಹೋಗೋಕೆ ನೋಡಿದ್ರೆ ತಾಂಡವ್ ಕೈ ಹಿಡ್ದಿದ್ದೆ, ಎಳ್ಕೊಂಡಿದ್ದೆ, ಎಲ್ಗ್ ಹೋಗ್ತಾ ಇದ್ದೀರಾ ನೀವು, ತನ್ವಿ ಬಾ ಅಂತ ಹೇಳಿ ಗಂಡನ್ನ ಎಳ್ಕೊಂಡು ಫೈನಲಿ ಇಲ್ಲಿ ಕಾಲೇಜ್ಗೆ ಹೋಗ್ತಿದ್ದಾಳೆ. ಕಾಲೇಜಲ್ಲಿ ಕೂಡ ಸಸ್ಪೆನ್ಷನ್ನ ಕ್ಯಾನ್ಸಲ್ ಮಾಡಲ್ಲ ಅಂದಾಗ ಇಲ್ಲಿ ಭಾಗ್ಯ ಖಡಕ್ಕಾಗಿ ಮಾತಾಡೋದ್ರ ಮುಖಾಂತರ ಇಲ್ಲಿ ಮಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಅದ್ರ ಜೊತೆಗೆ ಇಲ್ಲಿ ತಾಂಡವಂತೂ ಭಾಗ್ಯ ಮುಂದೆ ಮತ್ತೆ ಮಂಕಾಗ್ತಾರೆ. ತಾಂಡವ್ಗೆ ಭಾಗ್ಯ ಮೇಲೆ ಮತ್ತಷ್ಟು ಕೋಪ ಜಾಸ್ತಿ ಆಗುತ್ತೆ. ಇದ್ರ ನಡುವೆ ಭಾಗ್ಯ ತಾಂಡವ್ ಮಾಡಿರೋ ತಪ್ಪಿಗೆ ಏನ್ ಶಿಕ್ಷೆ ಕೊಡ್ಬೋದು, ಇಡೀ ಮನೆ ಕೆಲಸ ಮಾಡೋ ಕರ್ಮ ತಾಂಡವದಾಗ್ಲೂಬಹುದು. ಅದ್ರ ನಡುವೆ ಈ ಕಡೆ ಶ್ರೇಷ್ಠ ತಗೊಳ್ಳೋ ಸ್ಟೆಪ್ ತಾಂಡವ್ಗೆ ಕುತ್ತಿಗೆಗೂ ಕೂಡ ಬರಬಹುದು. ಹಾಗಿದ್ರೆ ಏನ್ ಮಾಡ್ಬೋದು ಶ್ರೇಷ್ಠ? ಖಂಡಿತವಾಗ್ಲೂ ಶ್ರೇಷ್ಠ ಮಾಡೋದು ಒಂದೇನೆ, ಮರ್ಯಾದೆ ತೆಗೆಯೋ ಕೆಲಸ ಜೊತೆಗೆ ನನಗೆ ನೀನು ಬೇಕೇ ಬೇಕು, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನೀನು ನನ್ಗೆ ಮೋಸ ಮಾಡಿದ್ಯಾ ಹಾಗೆ ಹೀಗೆ ಅಂತ. ಖಂಡಿತವಾಗ್ಲೂ ಇಷ್ಟು ಹೊತ್ತು ಕೂಡ ತಾಂಡವ್ ಹಾಗೆ ಹೀಗೆ ಅಂತ ಹೇಳಿ ಶ್ರೇಷ್ಠ ಮೇಲೆ ಈ ಕಡೆ ಕೇರ್ಲೆಸ್ ಆಗಿ ಬಿಹೇವ್ ಮಾಡ್ತಾ ಇದ್ರು, ಶ್ರೇಷ್ಠ ಜೊತೆ ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಆದ್ರೆ ಫೈನಲಿ ಶ್ರೇಷ್ಠ ಆ ರೀತಿ ಅಂದ ತಕ್ಷಣ ಖಂಡಿತ ತಾಂಡವ್ ಮತ್ತೆ ಶ್ರೇಷ್ಠ ಕಡೆ ವಾಲಿದೆ, ಪೂಜೆ ಹೊಡೆದು ಅನಿ ಅಂತ ಹೇಳೋದ್ರ ಮುಖಾಂತರ ಮತ್ತೆ ಈ ಕಡೆ ಹಾದಿ ತಪ್ಪೋ ಚಾನ್ಸಸ್ ಇದೆ. ಹಾಗಾದ ಮಾತ್ರಕ್ಕೆ ಭಾಗ್ಯ ಸುಮ್ಮನೆ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಸೇರ್ಕೊಂಡು ಭಾಗ್ಯ ವಿರುದ್ಧ ದೊಡ್ಡ ಕತ್ತಿ ಮಸಿಯೋಕೆ ಶುರು ಮಾಡ್ತಾರೆ.